ಕನ್ನೂರು ಅವರಿಗೆ ಇದೀಗ ನಮ್ಮ ಪಿ ಐ ಬಿಯ ಉಪ ಮಹಾನಿರ್ದೇಶಕರಾದ, ಹೆಚ್ಚುವರಿ ಮಹಾನಿರ್ದೇಶಕರಾದಂಥ ಎಸ್ ಜಿ ರವೀಂದ್ರ ಸರ್ ಅವರು ಸ್ವಾಗತ ಮಾಡಬೇಕು ಅಂತ ವಿನಂತಿಸ್ಕೊಳ್ತೇನೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಾಧ್ಯಮಗಳಿಗೆ ಮಾಹಿತಿ ನೀಡುವಂತಹ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಹಾಗೆಯೇ ಕೇಂದ್ರ ಸಚಿವಾಲಯದ ಕಾರ್ಯಕ್ರಮಗಳನ್ನು ಪತ್ರಿಕೆಗಳಿಗೆ ಹಾಗೂ ಎಲ್ಲ ವಾಹಿನಿಗಳಿಗೆ ಮಾಹಿತಿ ನೀಡುವಂತಹ ಕೆಲಸವನ್ನು ಹಲವು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದೆ. ದೇಶಾದ್ಯಂತ ಪತ್ರಕರ್ತರಿಗೆ, ವಿಶೇಷವಾಗಿ ಜಿಲ್ಲೆ ಹಾಗೂ ಗ್ರಾಮೀಣ ಭಾಗದ ಮಾಧ್ಯಮ ಮಿತ್ರರಿಗೆ ವಾರ್ತಾಲಾಪಗಳನ್ನು ಪಿ ಐ ಬಿ ಆಯೋಜಿಸ್ಕೊಂಡು ಬರ್ತಾ ಇದೆ. ಈ ಕಾರ್ಯಾಗಾರಗಳಲ್ಲಿ ಕೇಂದ್ರ ಪುರಸ್ಕೃತ ಯೋಜನೆಗಳ ಕುರಿತು ಮಾಹಿತಿ ನೀಡೋದು ಪ್ರಮುಖ ಉದ್ದೇಶವಾಗಿರುತ್ತೆ. ಇಂದು ಯಾದಗಿರಿ ಜಿಲ್ಲಾ ಮಾಧ್ಯಮ ಸ್ನೇಹಿತರಿಗೆ ವಿಶೇಷವಾಗಿ ಇಲ್ಲಿ ಒಂದು ವಾರ್ತಾಲಾಪವನ್ನು ನಾವು ಆಯೋಜಿಸಿದ್ದೇವೆ.
ಸರ್ ಮ್ಯಾಗ ನೋಡ್ರಿ. ಸರ್, ಈ ಕಡೆ ನೋಡಿ ಸರ್. ಸರ್.
ಈಗಾಗಲೇ ನಮ್ಮ ಸರ್ಕಾರ ಪ್ರತಿಯೊಂದು ಹೆಚ್ಚು ಕಡೆ ಎಲ್ಲ ಕಡೆ ಪಂಚಾಯತ್ ಹೆಡ್ ಕ್ವಾರ್ಟರ್ದಲ್ಲಿ ಈಗಾಗಲೇ ಗ್ರಂಥಾಲಯ ಆಗಿವೆ ಮತ್ತು ಇನ್ನೊಂದು ಮತ್ತೆ ಊರಿನಲ್ಲಿ ಯಾವ ದೊಡ್ಡ ಊರಿದ್ರು ಗ್ರಂಥಾಲಯ ಮಾಡ್ತಾ ಇದ್ದಾರೆ. ಗ್ರಂಥಾಲಯದಿಂದ ಎಲ್ಲ ಹಳ್ಳಿ ಜನರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ಎಲ್ಲ ಪುಸ್ತಕ ಮತ್ತು ಪೇಪರ್ಸ್ ಎಲ್ಲ ವಾರ್ತಾ ಇಲಾಖೆಯವರು ಎಲ್ಲ ರೀತಿಯಿಂದ ಪ್ರಚಾರ ಮತ್ತು ಮಾಡಿ ಒಳ್ಳೆಯದಾಗಿ ಮಾಡಿಕೊಡ್ಬೇಕಂತ ಹೆಚ್ಚಿನ ಮಾತು ಹೇಳಲಾರ್ದೆ ನಾನು ಎರಡು ಮಾತು ಮುಗಿಸ್ತೀನಿ. ಜೈ.
ಹೂವಿನಡಗಲಿಯಲ್ಲಿ ಅಲ್ಲಿ ಶಾಸಕರು ಮೊದಲೇ ಬಾರಿ ಆಯ್ಕೆಯಾಗಿ ಬಂದವರು, ಮೂವತ್ತು ವರ್ಷ ಇರ್ಬೋದು ಅವ್ರ ವಯಸ್ಸು. ಈ ಒಂದು ವಾರ್ತಾಲಾಪ ಮಾಡಿ ಕೇಂದ್ರ ಸರ್ಕಾರದ ಯೋಜನೆಗಳು ಎಷ್ಟು ಇದಾವೆ ಅಂತ ಅಲ್ಲಿ ಮಾಹಿತಿ ನೀಡಿದಾಗ ಅವ್ರಿಗೂ ಆಶ್ಚರ್ಯ ಆಯಿತು. ಇಷ್ಟೆಲ್ಲ ಕಾರ್ಯಕ್ರಮಗಳಿದಾವೆ, ಇಷ್ಟೆಲ್ಲ ಅನುಷ್ಠಾನ ಆಗ್ತಾ ಇದೆ, ಬಹಳಷ್ಟು ಕೇಂದ್ರ ಸರ್ಕಾರ ಯೋಜನೆಗಳು ರಾಜ್ಯ ಸರ್ಕಾರ ಮುಖಾಂತರನೇ ಅನುಷ್ಠಾನ ಆಗೋದು. ಸೊ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಇಬ್ರು ಕೂಡಿ ಮಾಡಿದ್ರೆ ಮಾತ್ರ ಇದು ಒಂದು ಏನು ಕಾರ್ಯಕ್ರಮಗಳಿರ್ತವೆ ಅದು ಜನರಿಗೆ ತಲುಪಲಿಕ್ಕೆ ಅನುಕೂಲ ಆಗ್ತದೆ. ಈಗ ಈ ಉತ್ತರವನ್ನ ನಮ್ಮ ಕೇಂದ್ರ ಸಚಿವರು ಡಾಕ್ಟರ್ ಎಲ್ ಮುರುಗನ್, ಏನು ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವರಾಗಿದ್ದಾರೆ ಕೇಂದ್ರ ಸರ್ಕಾರದಲ್ಲಿ. ಗ್ರಾಮೀಣ ಪ್ರದೇಶದಲ್ಲಿ ಮಾಧ್ಯಮ ಅನುಕೂಲಕ್ಕಾಗಿ ಈಗಾಗಲೇ ಇನ್ನೂರ ಅರವತ್ನಾಲ್ಕು, ಇದು ನಾನು ಹೇಳ್ತಾ ಇರೋ ಮಾಹಿತಿ, ಇದು ಲೋಕಸಭೆಯಲ್ಲಿ ಮಂಡಿಸಿರುವಂಥ ಇದು ಮಾಹಿತಿ, ಇದು ತಮಗೆಲ್ಲ ತಿಳಿದಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಇನ್ನೂರ ಅರವತ್ನಾಲ್ಕು ಹೊಸದಾಗಿ ಕಮ್ಯುನಿಟಿ ರೇಡಿಯೋ ಸ್ಟೇಷನ್ಸ್ ಕಮಿಷನ್ ಮಾಡಲಾಗಿದೆ. ಹೊಸದಾಗಿ ಆರು ಡಿ ಡಿ ಚಾನೆಲ್ಸು ಕೂಡ ಮಾಡಲಾಗಿದೆ. ಜೊತೆಗೆ ಹದಿನೇಳನ್ನ ಮೇಲ್ದರ್ಜೆಗೆ ಏರಿಸಿದ್ದಾರೆ. ಜೊತೆಗೆ ಈಗೇನು ನಮ್ಮದು ದೂರದರ್ಶನ್ ಸ್ಯಾಟಲೈಟ್ ಡಿಶ್ ಇತ್ತು, ಅದು ಕೇವಲ ನೂರ ನಾಲ್ಕು ಚಾನೆಲ್ಸ್ ಇತ್ತು. ಆ ನೂರ ನಾಲ್ಕು ಚಾನೆಲ್ಸ್ ಇಂದ ಈಗ ಐನೂರ ಹತ್ತು ಚಾನೆಲ್ಸ್ ಆಗಿದೆ. ಇದು ಡೈರೆಕ್ಟ್ ಹೋಮ್ ಮತ್ತೆ ಫ್ರೀ ಚಾನೆಲ್ಸ್ ಇವು. ಈ ಮಾಹಿತಿಯನ್ನ ಕೇಂದ್ರ ಸಚಿವರು ಲೋಕಸಭೆಯಲ್ಲಿ ಕೊಟ್ಟಿರುವಂತ ಉತ್ತರ. ಜೊತೆಗೆ ಕೆಲವು ಕಾರ್ಯಕ್ರಮಗಳು ತಮಗೆ ತಿಳಿಸಬೇಕು ಅಂತಂದ್ರೆ, ಇಡೀ ದೇಶದಲ್ಲಿ ನಡೀತಾ ಇರೋದಂಥ ಕಾರ್ಯಕ್ರಮಗಳಲ್ಲಿ ಜನಪ್ರಿಯವಾಗಿರೋದು ಅಂತಂದ್ರೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ, ಅಂದ್ರೆ ಬಡವರಿಗೆ ಒಂದು ಸೂರು ನೀಡುವಂತ ಒಂದು ಕಾರ್ಯಕ್ರಮ. ಇದಕ್ಕಾಗಲೇ ಕೇಂದ್ರ ಸರ್ಕಾರ ಎರಡು ಲಕ್ಷ ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಅನುದಾನ ಮೀಸಲಿಟ್ಟಿದೆ ಇದಕ್ಕೆ. ಇದರಲ್ಲಿ ಕರ್ನಾಟಕಕ್ಕೆ ಎಷ್ಟು ಬಂತು, ಇದಕ್ಕೆ ಈ ಕರ್ನಾಟಕದಿಂದ ಯಾದಗಿರಿಗೆ ಎಷ್ಟು ಬಂತು, ಈ ಮಾಹಿತಿ ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಸಿ ಇ ಅವರು ತಮಗೆ ಮಾಹಿತಿ ನೀಡ್ತಾರೆ. ಜೊತೆಗೆ ನೀವು ತಿಳ್ಕೊಂಡು ಇದನ್ನ ಆದಷ್ಟು ಪ್ರಚಾರ ಮಾಡಿದ್ರೆ ಜನರಿಗೂ ಅನುಕೂಲ ಆಗ್ತದೆ. ಜನರು ನಾರ್ಮಲ್ ಆಗಿ ಏನ್ ಮಾಡ್ತಾರೆ, ಅವರು ಜನಪ್ರತಿನಿಧಿಗಳ ಹತ್ರ ಹೋಗಿ ಈ ತರ ಒಂದು ಕಾರ್ಯಕ್ರಮ ಇದೆ ಮಾಡ್ಕೊಡಿ ಅಂತ ಅವ್ರನ್ನ ಕೇಳ್ತಾರೆ. ಸೊ ಅವ್ರ ಹತ್ರ ಹೋಗೋದು ಅವರು ಹೋಗ್ಬೋದು. ಜೊತೆಗೆ ನೀವು ಮಾಧ್ಯಮ ಸ್ನೇಹಿತರು, ನೀವು ಇದಕ್ಕೆ ಪ್ರಚಾರ ಕೊಟ್ರೆ ಜನರಿಗೆ ತಿಳುವಳಿಕೆ ಆಗ್ತದೆ. ಅವರು ನೇರವಾಗಿ ಜಿಲ್ಲಾಡಳಿತ ಹತ್ರ ಹೋಗಿ ಈ ಒಂದು ಅನುಕೂಲ ಪಡಿಬೋದು. ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಈಗೊಂದು ವಾರದ ಹಿಂದೆ ಅಷ್ಟು ಏನು ನಡೆದಿದೆ ಅಂದ್ರೆ ನಲವತ್ತೊಂದು ಪಾಯಿಂಟ್ ಎಂಟು ಒಂದು ಕೋಟಿ ಆಯುಷ್ಮಾನ್ ಕಾರ್ಡ್ಸ್ ವಿತರಣೆ ಆಗಿದೆ ಆಗ್ಲೇ. ಇದರಲ್ಲಿ ಒಂಬತ್ತು ಕೋಟಿ ಮೂವತ್ತೊಂಬತ್ತು ಲಕ್ಷ ಹಾಸ್ಪಿಟಲ್ ಅಡ್ಮಿಷನ್ಸ್ ಆಗಿದೆ. ಈ ಹಾಸ್ಪಿಟಲ್ ಅಡ್ಮಿಷನ್ ಆಗಿರೋದ್ರೆ ಇದರಿಂದ ವೆಚ್ಚ ಆಗಿರೋದು ಕೇಂದ್ರ ಸರ್ಕಾರಕ್ಕೆ ಒಂದು ಕೋ ಒಂದು ಲಕ್ಷ ಇಪ್ಪತ್ತು ಮೂರು ಸಾವಿರ ಎಂಟುನೂರ ನಲವತ್ತೈದು ಕೋಟಿ ರೂಪಾಯಿ. ಅಂದ್ರೆ ಈ ಪ್ರಮಾಣದಲ್ಲಿ ಜನರನ್ನ ಆ ಕಾಸು ಹಣ ಬಳಕೆಯಾಗಿ ಜನರನ್ನ ಆರೋಗ್ಯವಾಗಿ ಇಡೋದಕ್ಕೆ ಕೇಂದ್ರ ಸರ್ಕಾರ ಇಷ್ಟೊಂದು ಅನುಕೂಲ ಮಾಡಿಕೊಡ್ತಾ ಇದೆ. ಮತ್ತೆ ಜನ ಔಷಧಿ ಕೇಂದ್ರ ಇದೆ, ಇದ್ರ ಬಗ್ಗೆನೂ ತಮಗೆಲ್ಲ ಮಾಹಿತಿ ಇದೆ. ಏನು ಜನ ಔಷಧಿ ಕೇಂದ್ರ?
ಏನು ನಾವು ಮೆಡಿಸಿನ್ಸ್ ತೊಗೊತೀವಿ, ಅದು ಪ್ರೈವೇಟ್ ಕಂಪನೀಸ್ ಮ್ಯಾನುಫ್ಯಾಕ್ಚರ್ ಮಾಡಿ ಅದು ವಿತರಣೆ ಮಾಡಿ ಮಾರಾಟ ಮಾಡೋದೆಲ್ಲ ಇರ್ತದೆ. ಅದರ ಕಾಸ್ಟಿಂಗೇ ಬೇರೆ ಇರ್ತದೆ. ಈ ಜನೌಷಧಿ ಕೇಂದ್ರದಲ್ಲಿ ಏನು ವಿತರಣೆ ಆಗ್ತದೆ, ಶೇಕಡ ಐವತ್ತರಿಂದ ಎಂಬತ್ತರಷ್ಟು ಕಡಿಮೆ ದರದಲ್ಲಿ ಇದು ಜನರಿಗೆ ಮಾರಾಟ ಆಗ್ತದೆ. ಸೇಮ್ ಕ್ವಾಲಿಟಿ, ಕ್ವಾಲಿಟಿ ಒಂದೇ ಇರ್ತದೆ, ಬಟ್ ಕಾಸ್ಟ್ ಅಂದರೆ ಬೆಲೆಯಲ್ಲಿ ಶೇಕಡ ಐವತ್ತರಿಂದ ಎಂಬತ್ತರಷ್ಟು ಕಮ್ಮಿ. ಬೆನಿಫಿಟ್ ತೊಗೊಂಡಿದ್ದಾರೆ ಇದರಿಂದ. ಈಗಾಗಲೇ ಇಡೀ ದೇಶದಲ್ಲಿ ಹದಿನಾರು ಸಾವಿರದ ಒಂಬೈನೂರ ಹನ್ನೆರಡು ಕೇಂದ್ರಗಳು ಆಗಲೇ ಆಪರೇಷನಲ್ ಇದೆ ಜನೌಷಧಿ ಕೇಂದ್ರ. ಎಲ್ಲರ ಕೈಯಲ್ಲೂ ಫೋನ್ ಇದೆ, ಆಂಡ್ರಾಯ್ಡ್ ಫೋನ್ ಇರ್ತದೆ, ಇಲ್ಲ ಆ್ಯಪಲ್ ಫೋನ್ ಇರ್ತದೆ. ಭಾಳಷ್ಟು ನೀವು ಪ್ಲೇ ಸ್ಟೋರ್ಗೆ ಹೋಗ್ತೀರಾ, ಇಲ್ಲ I O S ಸ್ಟೋರ್ಗೆ ಹೋಗ್ತೀರಾ, ಭಾಳಷ್ಟು ನಿಮಗೆ ಬೇಕಾಗಿರೋದು ಇಲ್ಲ. ಉಮಂಗ್ ಆ್ಯಪ್ ಅಂತ ಕೇಳಿದ್ದೀರಾ? ನಾನು ಮಾಧ್ಯಮ ಮಿತ್ರರಿಗೆ ಕೇಳ್ತಾ ಇದ್ದೀನಿ, ಉಮಂಗ್ ಆ್ಯಪ್ ಅಂತ ಕೇಳಿದ್ದೀರಾ? ಇದೆ. ನೀವು ಆಂಡ್ರಾಯ್ಡ್ ಫೋನ್ ಇದ್ರೂ ಉಪಯೋಗಿಸ್ಬೋದು, I O S apple ಇದ್ರೂ ಉಪಯೋಗಿಸ್ಬೋದು. ಏನಿದು ಉಮಂಗ್ ಆ್ಯಪು? ಇದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತೆ ಲೋಕಲ್ ಬಾಡೀಸಲ್ಲಿ ಏನೇನು ಫೆಸಿಲಿಟೀಸ್ ಇದೆ, ಏನೇನು ಫೆಸಿಲಿಟೀಸ್ ಅವ್ರು ಪ್ರೊವೈಡ್ ಮಾಡ್ತಾರೆ, ಇದೆಲ್ಲಾನು ಇಂಟಿಗ್ರೇಟ್ ಮಾಡಿ, ಅಂದರೆ central government, state government, local bodies ಎಲ್ಲಾನು ಇಂಟಿಗ್ರೇಟ್ ಮಾಡಿ ಒಂದೇ ಆ್ಯಪಲ್ಲಿ ಈ ಎಲ್ಲ ವ್ಯವಸ್ಥೆ ಇದೆ. ನೀವು ಬಿಲ್ ಪೇಮೆಂಟ್ ಮಾಡ್ಬೋದು, ಇಲ್ಲ ರೇಷನ್ ಏನೋ ನೋಡ್ಬೋದು, ರೇಷನ್ ಕಾರ್ಡ್ ಏನಿದೆ ಪರಿಸ್ಥಿತಿ ನೋಡ್ಬೋದು. ಇದನ್ನೆಲ್ಲ ಒಂದು ಆ್ಯಪಲ್ಲಿ ನಾವು ನೋಡ್ಕೊಬೋದು. ನಾವು ಎಂಟು ಲಕ್ಷ ಜನರು ಯೂಸರ್ಸ್ ಇದ್ದಾರೆ. ಸೊ ದಯವಿಟ್ಟು ಈ ಉಮಂಗ್ ಆ್ಯಪ್ ಏನಿದೆ, ದಯವಿಟ್ಟು ಇದಕ್ಕೆ ಸಾಕಷ್ಟು ಪ್ರಚಾರ ಕೊಡಿ, ಜನರಿಗೆ ಮಾಹಿತಿ ಇರಲಿ. ಅವ್ರು ಒಂದೇ ಕಡೆ ಕೂತು ಆ ಫೋನಲ್ಲಿ ಕೇಂದ್ರ ಸರ್ಕಾರ ಯೋಜನೆಗಳು, ರಾಜ್ಯ ಸರ್ಕಾರ ಯೋಜನೆಗಳು, ಲೋಕಲ್ ಬಾಡೀಸ್ ಏನೇನು ಪ್ರೊವೈಡ್ ಮಾಡ್ತಾರೆ ಫೆಸಿಲಿಟೀಸು, ಅದೆಲ್ಲ ಅವ್ರಿಗೆ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ.
ಪ್ರೋಗ್ರಾಮ್ ಆದಾಗ ಒಬ್ರು ಶಾಸಕರು ಆ, ಹೇಳಿದ್ರಂತೆ, ಏನಂದ್ರೆ ಈ ಸ್ಕೀಮ್ಸ್ಗಳ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿನೇ ಇರಲಿಲ್ಲ ಅಂತ ಆ ಥರ. ಸೊ ಬೇಸಿಕಲಿ ಯಾವಾಗಲೂ ನಮ್ಮ ಹೊಸ ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಆ, ಮತ್ತೆ ಇರೋರು ಸ್ಕೀಮ್ಸ್ ಬಗ್ಗೆ ಜನರಲಿ ಒಂದು ಇಂಪ್ಯಾಕ್ಟ್ ಅನಾಲಿಸಿಸ್ ಮಾಡ್ತಾರೆ. ಅದರಲ್ಲಿ ಒಂದು ಒಂದು ಮೇನ್ ಪಾಯಿಂಟ್ ಪ್ರಾಮುಖ್ಯವಾಗಿ ಹೊರಗೆ ಬರುತ್ತೆ ಅಂದರೆ, ಈ ಸ್ಕೀಮ್ ಸಕ್ಸಸ್ ಆಗಲಿಕ್ಕೆ ಏನು one of the road blocks ಏನಿದೆ ಅಂತ ಕೇಳಿದಾಗ, awareness, lack of awarne awareness of the scheme among the public. ಇದು ಭಾಳ ಒಂದು ಇಂಪಾರ್ಟೆಂಟ್ ನಮ್ಮ ಕಡೆ ಹಿಂಡ್ರನ್ಸ್ ಅಂತ ನಾವು ಹೇಳ್ತೀವಿ. ಸೊ ಈಗ ನಾವು ಅದಕ್ಕೋಸ್ಕರ ನಾವು ಸಾಮಾಜಿಕ ಮಾಧ್ಯಮದಿಂದ ಮತ್ತು ಓವರಾಲ್ ನಮ್ಮ I E C budgets separate ಆಗಿ ಸ್ಕೀಮ್ಸಲ್ಲಿ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ನರೇಗಾದಲ್ಲಿ ಅವ್ರ ಸ್ವಚ್ಛ ಭಾರತ್ ಯೋಜನೆದಲ್ಲಿ ಒಂದು I E C component ಎಲ್ಲ ವಿಶೇಷವಾಗಿ ಅದಕ್ಕೆ ಫಂಡ್ ಎಲ್ಲ ಕೊಟ್ಟು ಆ, ಆ ಸ್ಕೀಮ್ ಬಗ್ಗೆ ಅವೇರ್ನೆಸ್ ಮಾಡಲಿಕ್ಕೆ ಜನರಿಗೆ ಒಂದು ಸ್ಪೆಷಲ್ ಕಂಪೋನೆಂಟ್ ಅಷ್ಟು ಕೊಟ್ಟಿದ್ದಾರೆ. ಸೊ ಬೇರೆ ಬೇರೆ ಸ್ಕೀಮ್ಸಲ್ಲಿ ಆಬ್ವಿಯಸ್ಲಿ ಫಂಡಿಂಗ್ ಸೆಪ್ರೇಟ್ ಆಗಿ ಮಾಡೋದು ಸಾಧ್ಯತೆ ಇಲ್ಲ, ಬಟ್ ಆಲ್ಮೋಸ್ಟ್ ಎಲ್ಲ ಇರುತ್ತೆ. ಸ್ಟಿಲ್ ಕೆಲವು ಸ್ಕೀಮ್ದು ಅವೇರ್ನೆಸ್ ಬಗ್ಗೆ ನಾವು ಕೊಡ್ತಾ ಇದ್ದೇವೆ. ವಿಶೇಷವಾಗಿ ಕೇಂದ್ರ ಪುರಸ್ಕೃತ ಯೋಜನೆದಲ್ಲಿ ಆ, ಕೆಲವು ಟೈಮ್ ಸ್ಟೇಟ್ ಕಂಪೋನೆಂಟ್ ಕೂಡ ಬಂದಿರೋದ್ರಿಂದ ಸ್ವಲ್ಪ ಆ ಸ್ಥಳೀಯ ರಾಜ್ಯದಲ್ಲಿ ಆ ಸ್ಕೀಮ್ದು ರೂಪುರೇಷೆಗಳು ಸ್ವಲ್ಪ ಬದಲಾವಣೆ ಆಗಿ, ಹೆಸರು ಬದಲಾವಣೆ ಆಗಿ ಸ್ವಲ್ಪ ಅವೇರ್ನೆಸ್ ಬಗ್ಗೆ ಕೊರತೆ ಎಲ್ಲ ಆ, ಅನುಭವಿಸ್ತಾ ಇದ್ದೀವಿ ನಾವು. ಸೊ ಈ ಪ್ರೋಗ್ರಾಮ್ ವಿಶೇಷವಾಗಿ ಈಗ ಸೆಂಟ್ರಲ್ ಸ್ಕೀಮ್ಸ್ ಯಾವ್ಯಾವ ನಮ್ಮ ಕಡೆ ಅನುಷ್ಠಾನ ಆಗ್ತಾ ಇದೆ, ಅದರ ಬಗ್ಗೆ ಆ, ಸರಿಯಾಗಿ ಜನರಿಗೆ ಮಾಹಿತಿ ತಲುಪಿಸ್ಲಿಕ್ಕೆ ಈ ಉದ್ದೇಶವಾಗಿ ಈ ಎಲ್ಲ ಪ್ರೋಗ್ರಾಮ್ ಎಲ್ಲ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಸೊ ವಿಶೇಷವಾಗಿ ನಮ್ಮ ಜಿಲ್ಲೆ ಮತ್ತು ರಾಯಚೂರೆಲ್ಲ ತಮ್ಗೆ ಗೊತ್ತಿರ್ಬೇಕಲ್ಲ, ಇದು ಆಸ್ಪಿರೇಷನಲ್ ಡಿಸ್ಟಿಕ್ ಅಂತ ಆಯ್ಕೆ ಆಗಿದೆ. ಸೊ ಇದು ಕೂಡ ಒಂದು ಕೇಂದ್ರ ಸರ್ಕಾರದಿಂದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅಂತ ತಗೋ ತಗೊಳ್ತಾ ಇದ್ದ ಅಲ್ಲ, ನಾವು ಆ ಅನುಷ್ಠಾನ ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷವಾಗಿ ಕೆಲವು ಹಿಂದುಳಿದ ಜಿಲ್ಲೆಗಳಲ್ಲಿ ಆಯ್ಕೆ ಮಾಡಿ ಅವ್ರಿಗೆ ಸಮಗ್ರ ಅಭಿವೃದ್ಧಿಗೋಸ್ಕರನ ಎಲ್ಲರಿಗೂ ಕೈ ಜೋಡಿಸಿ, ಅಂದರೆ ಅದರಲ್ಲಿ ಪ್ರೈವೇಟ್ ಸೆಕ್ಟರ್, ನಮ್ಮ ಇದು ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್ ಅಂತ ನಾವು ಹೇಳ್ತೀವಿ, BEL, H A L, O N G ಸಿಗಳು ಎಲ್ಲ ಅವರು, ಜೊತೆಗೆ ಎನ್ ಜಿ ಒಸ್ಗಳು ಮತ್ತು ಗವರ್ಮೆಂಟ್ ಸ್ಕೀಮ್ಸ್, ಅದು ಎಲ್ಲ ಆ, ಕ- ಒಟ್ಟುಗೂಡಿಸಿ ಸಮಗ್ರವಾಗಿ ಪ್ಲಾನ್ ಮಾಡಿ ಯೋಜನಾಬದ್ಧ ಆ, ಪ್ರಕಾರ ಇದಕ್ಕೆ ಅಭಿ ಅಭಿವೃದ್ಧಿ ಸಾಧಿಸಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಅನುಕೂಲ ಆಗುವಂತ ಈ ಎಲ್ಲ ಆಸ್ಪಿರೇಷನಲ್ ಡಿಸ್ಟಿಕ್ ಅಂತ ಒಂದು ಕಾನ್ಸೆಪ್ಟ್ ಇದೆ ಇದ್ದಾರೆ. ಸೊ ಅದರ ಬಗ್ಗೆ ಕೂಡ ಓವರ್ ಆಲ್ ಮಾಹಿತಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ಆಸ್ಪಿರೇಷನಲ್ ಡಿಸ್ಟಿಕ್ ಆದ ನಂತರ ನಾವು ಯಾವ್ಯಾವ ಸಾಧನೆಗಳು ಮಾಡಿದ್ದೀವಿ, ವೈದ್ಯಕೀಯ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಏನೇನು ಅಭಿವೃದ್ಧಿ ಸಾಧನೆ ಆಗಿದೆ ಹೆಚ್ಚುವರಿ, ಅಂದ್ರೆ ನಾವು ನಾರ್ಮಲ್ ಸ್ಕೀಮ್ಸ್ ಎಲ್ಲ ಕೆ ಕೆ ಆರ್ ಡಿ ಬಿ ಅಥವಾ ಬೇರೆ ಬೇರೆ ಗೌರ್ಮೆಂಟ್ ಸ್ಕೀಮ್ಸ್ ಅಲ್ಲಿ ಅದಕ್ಕಿಂತ ಹೆಚ್ಚುವರಿ ಏನೇನು ಸಾಧನೆ ನಾವು ಮಾಡಿದ್ದೀವಿ, ಏನೇನು ಇನ್ವೆಸ್ಟ್ಮೆಂಟ್ಸ್ ನಾವು ತ ಆ, ಇಲ್ಲಿ ನಮ್ಮ ಕಡೆ ನಾವು ತರಿಸಿದ್ದೀವಿ, ಅದರ ಬಗ್ಗೆ ಒಂದು ಡಿಸ್ಕಷನ್ ಮಾಡಲಿಕ್ಕೆ ಮತ್ತು ಯಾವ ಹಂತಕ್ಕೆ ನಾವು ಬಂದಿದ್ದೀವಿ ಮತ್ತು ಇನ್ನು ಇನ್ನು ಮುಂದೆ ನಾವು ಎಲ್ಲಿವರೆಗೆ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗತ್ತೆ, ಆ ವಿಷಯಕ್ಕೆ ಚರ್ಚೆ ಮಾಡೋಕ್ಕೆ ಇದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಇದೆ. ಈಗ ಆ, ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಇವತ್ತು ಆಗತ್ತೆ. ಫಾರ್ ಎಕ್ಸಾಂಪಲ್, ಈಗ ಇದು ಈ ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ಸ್ ಬಗ್ಗೆ ನಮ್ಮ ಜಿಲ್ಲಾ ಪಂಚಾಯತ್ ಸಿ ಅವರು ಸ್ವಲ್ಪ ಸುದೀರ್ಘವಾಗಿ ತಮ್ಮ ಜೊತೆಗೆ ಎಲ್ಲ ಚರ್ಚೆ ಮಾಡ್ತಾರೆ. ಜೊತೆಗೆ ಈಗ ಹೊಸ ನಮ್ಮದು ಬಿ ಎನ್ ಎಸ್ ಆಮೇಲೆ I P C ಮತ್ತು ಸಿ ಆರ್ ಪಿ ಸಿಗೆ ಬದಲಾವಣೆ ಮಾಡಿ ಬಿ ಎನ್ ಎಸ್ ಮತ್ತು ಎಲ್ಲ ಈ ಲಾಸ್ ಎಲ್ಲ ತಂದಿದ್ದಾರೆ. ಅದರ ಬಗ್ಗೆ ಕೂಡ ಈಗ ಪೊಲೀಸ್ ಇಲಾಖೆಯಿಂದ ಡಿ ವೈ ಎಸ್ ಪಿ ಜಾವೇದ್ ಅವರು ಡಿಸ್ಕಸ್ ಮಾಡ್ತಾರೆ. ಜೊತೆಗೆ.
ಹಮ್ಮಿಕೊಂಡಿದ್ದಾರೆ.
ಮಾಧ್ಯಮ ಅಥವಾ media fourth pillar of democracy ಅಂತ ಕರೀತಾರೆ. ಅಂದ್ರೆ ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಅಂತ. ಪ್ರಜಾಪ್ರಭುತ್ವದಲ್ಲಿ ತಮ್ಮೆಲ್ಲರ ಜವಾಬ್ದಾರಿ ಬಹಳ ಮಹತ್ವಪೂರ್ಣವಾದಿದ್ದಿರುತ್ತೆ. ಹಿಂದಿನಿಂದನೂ ಮಾಧ್ಯಮದವರು ಪ್ರಸಕ್ತ ಗೌರ್ಮೆಂಟ್ ಅಂದ್ರೆ ಅವರ ಒಳ್ಳೆಯ ಕಾರ್ಯವನ್ನು ತೋರ್ಸೋದಿರ್ಬೋದು ಅಥವಾ ಅವರ ಲೋಪಗಳನ್ನ ಸಮಾಜಕ್ಕೆ ತೋರ್ಸೋದಿರ್ಬೋದು, ಇದೆಲ್ಲದರಲ್ಲೂ ಪ್ರಮುಖ ಕಾರ್ಯ ತಮ್ಮ ಎಲ್ಲರದ್ದಾಗಿರುತ್ತೆ ಮೀಡಿಯಾದವ್ರದ್ದು. ಬಟ್ ಈಗಿನ ಇಪ್ಪತ್ತ ಒಂದನೇ ಶತಮಾನದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ, ನಾವು ಇನ್ಫಾರ್ಮೇಶನ್ ಬಹಳ ಸ್ಪೀಡಾಗಿ ಲಭ್ಯ ಆಗ್ತಾ ಇದೆ. ಮುಂಚೆ ನಮಗೆ ನ್ಯೂಸ್ ಪೇಪರ್ ಬರೋವರೆಗೂ ಏನಾಗ್ತಾ ಇದೆ ಇನ್ನೊಂದು ಜಗತ್ತಿನ ಇನ್ನೊಂದು ಭಾಗದಲ್ಲಿ ಅಂತ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಈಗಿನ ಒಂದು ಮೀಡಿಯಾ ರಿಪೋರ್ಟಿಂಗ್ ಹೇಗಾಗಿದೆ ಅಂದ್ರೆ, ಸೈಮಲ್ಟೇನಿಯಸ್ ಆಗಿ ಯುಕ್ರೇನಲ್ಲಿ ಎಲ್ಲೋ ಬಾಂಬಿಂಗ್ ಆಗ್ತಾ ಇದ್ರೆ ಅದ್ರ ವಿಜುವಲ್ಸ್ ನಾವು ಲೈವ್ ಆಗಿ ನೋಡ್ತಾ ಇರ್ತೀವಿ. ಅಥವಾ ಎಷ್ಟೋ ಜನ ಈಗ ಆಪರೇಷನ್ ಸಿಂಧೂರ್ ಟೈಮಲ್ಲಿ ಗಡಿ ಭಾಗದಲ್ಲಿ ತಾವು ನೋಡ್ಬೋದು, ಕಂಟಿನ್ಯೂಸ್ ಮಿಸೈಲ್ ಸ್ಟ್ರೈಕ್ ಆಗ್ತಾ ಇರೋದನ್ನ ಏನು ಇನ್ಸ್ಟಾಗ್ರಾಮ್ಸ್ ಲೈವ್ನಲ್ಲಿ ನೋಡ್ತಾ ಇದ್ವಿ. ಸೊ ಈಗಿನ ಒಂದು ಟೈಮಲ್ಲಿ ತುಂಬಾ ಫಾಸ್ಟ್ ರಿಪೋರ್ಟಿಂಗ್, ಯಾಕೆಂದ್ರೆ ತಮಗೂ ಸಹ ಬಹಳ ಚಾಲೆಂಜಿಂಗ್ ಇರುತ್ತೆ. ತಮ್ಮ ಬ್ಯೂರೋ ಇಂದ ಕೇಳ್ತಾ ಇರ್ತಾರೆ, ಬೇರೆಯವರು ತೋರಿಸಿದಾಗ ನೀವು ಸ್ವಲ್ಪ ಲೇಟಾಗಿ ತೋರಿಸಿದ್ರೆ ತಮಗೂ ಸಹ ಅಷ್ಟೇ ಒಂದು ಚಾಲೆಂಜಿಂಗ್ ಎನ್ವಿರಾನ್ಮೆಂಟ್ ಇದೆ ರಿಪೋರ್ಟಿಂಗ್ ಅಲ್ಲಿ. ಇದೆಲ್ಲದರ ಮಧ್ಯೆ ನೀವು ಸ್ಪೀಡ್ ಜೊತೆಗೆ ಅಕ್ಯುರಸಿನೇ ಸಹ ಮೇಂಟೈನ್ ಮಾಡಬೇಕು. ಯಾಕೆಂದ್ರೆ ಎಷ್ಟೋ ಸತಿ ಲೀಡಿಂಗ್ ನ್ಯೂಸ್ ಚಾನೆಲ್ಸ್ ಅಲ್ಲಿ ಕೆಲವೊಂದ್ ಸತಿ ಫಾಲ್ಸ್ ಇನ್ಫಾರ್ಮೇಶನ್ ನ ತೋರಿಸಿರೋದು, ಅದನ್ನ ಇನ್ನೊಂದು ಮೀಡಿಯಾ ಔಟ್ಲೆಟ್ ಅವರು ಅದನ್ನ ಕೌಂಟರ್ ಮಾಡಿರೋದು, ಇದೆಲ್ಲ ಆಗಿದಾವೆ. ಸೊ ಹಾಗಾಗಿ ಆಕ್ಚುಲಿ ರೀಸೆಂಟ್ ಆಗಿ ಆಪರೇಷನ್ ಸಿಂಧೂರ್ ಟೈಮಲ್ಲಿ ನಾವು ನ್ಯೂಸ್ ಚಾನೆಲ್ ಅಲ್ಲಿ ಯಾವಾಗ್ಲೂ ವಿತ್ ಡಿಲೇಡ್ ವಿಜುವಲ್ಸ್ ಅಂತ, delayed visuals, it is not live, ಅಥವಾ ಎಲ್ಲಿ ಲೊಕೇಶನ್ ಯಾವ ಟೈಮಿಂದು ಅಂತ ಸಹ ತೋರಿಸ್ತಾ ಇದ್ದಾರೆ. ಸೊ ಹಾಗಾಗಿ ತಮ್ಮೆಲ್ಲರಿಗೂ ಸ್ಪೀಡ್ ಜೊತೆಗೆ ಅಕ್ಯುರಸಿ ಮೇಂಟೈನ್ ಮಾಡ್ಕೊಳ್ಳೋದು ಬಹಳ ದೊಡ್ಡ ಚಾಲೆಂಜ್ ಆಗಿರುತ್ತೆ. ಮತ್ತೆ ಈ ಒಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ಪ್ರತಿಯೊಂದು ಎವ್ರಿ ಸ್ಟೆಪ್ ಆಫ್ ಲೈಫಲ್ಲಿ ನಾವು ಕಮರ್ಷಿಯಲೈಸೇಷನ್ ಆಗಿದೆ, ತಮ್ಮೆಲ್ಲರಿಗೂ ಗೊತ್ತಿದೆ. ಯಾಕೆಂದ್ರೆ ಯಾವುದೇ ಆದರೂ ಒಂದು ಅದೊಂದು ಉದ್ಯಮ ಆಗಿದೆ. ಪತ್ರಿಕೆ ಅನ್ನೋದು ಪತ್ರಿಕೋದ್ಯಮ ಆಗಿದೆ. ಪ್ರತಿಯೊಂದು ಇದರಲ್ಲೂ ಕಮರ್ಷಿಯಲೈಸೇಷನ್ ತುಂಬಾನೇ ಜಾಸ್ತಿ ಆಗಿದೆ. ಈ ಎಲ್ಲದರ ಮಧ್ಯೆ ನಿಮ್ಮ ಮೀಡಿಯಾದವ್ರದ್ದು ರೆಸ್ಪಾನ್ಸಿಬಿಲಿಟಿ ಇನ್ನೂ ಹೆಚ್ಚಿಂದ ಆಗಿರುತ್ತೆ. ಯಾಕೆಂದ್ರೆ ಈ ಒಂದು age of fake news, disinformation, misinformation, ನಮ್ದು ನಿಮ್ದು ಜವಾಬ್ದಾರಿ ಹೆಚ್ಚಿಗೆ ಇರುತ್ತೆ. ನಮ್ಮ ಗವರ್ನೆನ್ಸ್ ಅಲ್ಲಿ ಮೀಡಿಯಾದವರು they drive the narrative. Narrative ಅಂದ್ರೆ ಟು ಅನ್ ಎಕ್ಸ್ಟೆಂಟ್ ತಾವು ಒಂದು ಇಶ್ಯೂ ಹೈಲೈಟ್ ಮಾಡಿದ್ರೆ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು ಅಥವಾ ಸ್ಟೇಟ್ ಗೌರ್ಮೆಂಟ್ ಅವರಾಗಿರ್ಬೋದು, ಅದಕ್ಕೆ ರೆಸ್ಪಾಂಡ್ ಮಾಡಿ ಆರ್ಡಿನೆನ್ಸ್ ತಂದಿರ್ಬೋದು, ಲಾ ತಂದಿರ್ಬೋದು, ಅಥವಾ ಇನ್ನೊಂದು ಕಾರ್ಯಕ್ರಮಗಳನ್ನ ಜಾರಿ ಮಾಡಿದ್ದಾರೆ. ಒಂದು ಎಕ್ಸಾಂಪಲ್ ರೀಸೆಂಟ್ ಆಗಿ ಅಂದ್ರೆ ಮೈಕ್ರೋ ಫಿನಾನ್ಸ್ದು. ಸೊ ಮೈಕ್ರೋ ಫಿನಾನ್ಸ್ದು ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಆಗಿತ್ತು ಅಂತೇಳಿ ತಾವೆಲ್ಲರೂ ತೋರಿಸಿದ್ರಿಂದ ಹೌ ಗವರ್ನೆನ್ಸ್ಗೆ ನೀವು ಹೇಗೆ ಡಿಸೈಡ್ ಶೇಪ್ ಮಾಡ್ತೀರಿ ಅನ್ನೋಕ್ಕೆ ಮೀಡಿಯಾ ಅವರ ರಿಪೋರ್ಟಿಂಗ್. ಸೊ ಕರ್ನಾಟಕ ಸರ್ಕಾರ ಆ ಒಂದು ಆರ್ಡಿನೆನ್ಸ್ ತಗೊಂಬಂತು ದಟ್ ಜನಗಳನ್ನ ಈ ಒಂದು ಪ್ರಾಬ್ಲಮ್ ಇಂದ ಕಾಪಾಡಲಿಕ್ಕೆ ಅಂತೇಳಿ ಆರ್ಡಿನೆನ್ಸ್ ತಗೊಂಬಂದಿತ್ತು. ಅದೇ ರೀತಿ ತಾವು ರಿಪೋರ್ಟಿಂಗ್ ಮಾಡಬೇಕಾದ್ರೆ ತಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಪೋಕ್ಸೋದಲ್ಲಿ ವಿಕ್ಟಿಮ್ ಯಾವುದೇ ರೀತಿ ಒಂದು ಇನ್ಫಾರ್ಮೇಶನ್ ವಿಕ್ಟಿಮ್ ಗೊತ್ತಾಗದೆ ರಿವೀಲ್ ಮಾಡುವಂತ ಇನ್ಫಾರ್ಮೇಶನ್ ಅಂದ್ರೆ ಅವ್ರ ಊರು ಇರ್ಬೋದು ಅಥವಾ ಅವರು ಇರುವಂತ ಹಾಸ್ಟೆಲ್ ಇರ್ಬೋದು, ಸ್ಕೂಲ್ ಇರ್ಬೋದು, ಇದು ಯಾವುದನ್ನು ರಿವೀಲ್ ಮಾಡಂಗಿಲ್ಲ. ಹಾಗಾಗಿ ಆಮೇಲೆ ನಮ್ಮ ಮೈಂಡ್ ಸೆಟ್ ಹೇಗಿರುತ್ತೆ ಅಂದ್ರೆ ನೆಗೆಟಿವಿಟಿ ಬಯಾಸ್ ಅಂತಾರೆ. ಸೊ ನೀವು ನ್ಯೂಸ್ ಅಲ್ಲಿ ನೆಗೆಟಿವ್ ತೋರಿಸಿದ್ರೆ ಆಕ್ಚುಲಿ ಜಾಸ್ತಿ ಟಿ ಆರ್ ಪಿ ಬರುತ್ತೆ ಅನ್ನೋ ಆಕ್ಚುಲಿ ಲಾಟ್ ಆಫ್ ಸ್ಟಡೀಸ್ ಇದಾವೆ. ನೀವೆಲ್ಲರೂ ಜವಾಬ್ದಾರಿಯುತವಾಗಿ ರಿಪೋರ್ಟಿಂಗ್ ಮಾಡಿದ್ರೆ ನಾವು ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡ್ಬೋದು. ಒಬ್ರು ಇಬ್ರು ಇರ್ತಾರೆ ಸ್ವಲ್ಪ ಇನ್ ಜನರಲ್ ಇರುವಂತಹ ಒಂದು ವಾತಾವರಣನ ಸ್ವಲ್ಪ ಸಮಸ್ಯೆಗಳು ಕ್ರಿಯೇಟ್ ಮಾಡುವಂಥವ್ರು. ಬಟ್ ಇನ್ ಜನರಲ್ ನಾವು ನೋಡಿರೋ ಹಾಗೆ ನಮ್ಮ ಜಿಲ್ಲಾಡಳಿತಕ್ಕೆ ತಾವೆಲ್ಲರೂ ಒಳ್ಳೆ ಕೋಆಪರೇಷನ್ ಕೊಡ್ತಾ ಬಂದಿದ್ದೀರಿ. ಇನ್ನು ಉಳಿದಂತೆ ತಾವೆಲ್ಲರೂ ಈಗ ನಮ್ಮ ಪೊಲೀಸ್ ವತಿಯಿಂದ ಈಗ ನೆಕ್ಸ್ಟ್ ಇಂಪಾರ್ಟೆಂಟ್ ಚಾಲೆಂಜ್ ಅಂದ್ರೆ ಸೈಬರ್ ಕ್ರೈಮ್ಸ್. ಎಷ್ಟೋ ಜನಕ್ಕೆ ಒನ್ ಒನ್ ಟೂ ಬಗ್ಗೆ ಗೊತ್ತಿದೆ, but one nine three zero ಬಗ್ಗೆ ಗೊತ್ತಿಲ್ಲ. ಒನ್ ನೈನ್ ತ್ರೀ ಜೀರೋ ಏನು National Cyber Crime Reporting Portal number. ಒಂದು ಆಕ್ಸಿಡೆಂಟ್ ಆದ್ರೆ ಗೋಲ್ಡನ್ ಅವರ್ ಅಂತ ಹೇಳ್ತಾರೆ. ಅಂದ್ರೆ ಅವರು ಬ್ಲಡ್ ಲಾಸ್ ಆಗಿ ಸಾಯೋಕ್ಕೂ ಮುಂಚೆ ಆ ಒಂದು ಗೋಲ್ಡನ್ ಅವರ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ಸೈಬರ್ ಕ್ರೈಮ್ ಅಲ್ಲಿ ಗೋಲ್ಡನ್ ಅವರ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವರು ಮಲ್ಟಿಪಲ್ ಲೇಯರ್ಸ್ಗೆ ಮೂವ್ ಮಾಡೋಕ್ಕೂ ಮುಂಚೆ ಮತ್ತೆ ಅದನ್ನ ವಿಡ್ರಾ ಮಾಡೋಕ್ಕೂ ಮುಂಚೆ ನಾವು ಕೂಡಲೇ one nine three zero call ಮಾಡಿದ್ರೆ ಜನಗಳದ್ದು ದುಡ್ಡು, ಅಮಾಯಕರು ದುಡ್ಡು ಉಳಿಯೋಕೆ ಸಾಧ್ಯ ಆಗುತ್ತೆ. ಇದನ್ನು ಸಹ ತಾವೆಲ್ಲರೂ ವೈಡ್ ಆಗಿ ಪಬ್ಲಿಸಿಟಿ ಕೊಡಬೇಕು.
ಜಿಲ್ಲೆಗಳನ್ನು ಗುರುತಿಸಿದೆ. ಆ ಜಿಲ್ಲೆಯಲ್ಲಿ ಕೂಡ ಯಾದಗಿರಿ ಜಿಲ್ಲೆಯು ಕೂಡ ಒಂದಾಗಿದೆ. ಈ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಕೇಂದ್ರ ಪುರಸ್ಕೃತ ಯೋಜನೆಗಳ ಕುರಿತು ಮಾಧ್ಯಮಗಳಿಗೆ ಕಾರ್ಯಾಗಾರ ಹಮ್ಮಿಕೊಂಡಂತ ವಾರ್ತಾ ಇಲಾಖೆಯವರಿಗೆ ಮೊದಲಿಗೆ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಸರ್ಕಾರದಲ್ಲಿ ಸಾಕಷ್ಟು ಯೋಜನೆಗಳಿವೆ. ಆ ಎಲ್ಲ ಯೋಜನೆಗಳನ್ನು ನಾವೇನಾದರೂ ಪತ್ರಿಕೆ ಮೂಲಕ ನಾವು ಜನರಿಗೆ ದೃಶ್ಯ ಮಾಧ್ಯಮ ಆಗ್ಬೋದು ಅಥವಾ ಪ್ರಿಂಟ್ ಆಗ್ಬೋದು, ನಾವೆಲ್ಲರೂ ನಾವು ಬರವಣಿಗೆ ಮೂಲಕ ತಲುಪಿಸಿದಾಗ ಮಾತ್ರ ಆ- ಆ ವ್ಯಕ್ತಿಗಳು ಯಾರು ಬೆನಿಫಿಷರಿ ಇದ್ದಾರೆ, ಯಾರು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳಿದ್ದಾರೆ, ಅವರು ಸರ್ಕಾರ ಯೋಜನೆಗಳನ್ನು ಸೌಲಭ್ಯ ಪಡೆಯಲು ಕೂಡ ಅವರು ನೇರವಾಗಿ ಅವರೇ ಆ ಸಂಬಂಧಪಟ್ಟ ಇಲಾಖೆ ಹೋಗುವಂತ ಅವಕಾಶಗಳು ಇರ್ತವೆ. ಅದಕ್ಕಾಗಿ ದಯವಿಟ್ಟು ಸರ್ಕಾರದ ಯೋಜನೆಗಳು ಏನಿದ್ರೆ ತಾವು ಆ ಪರ ಪರ ಪರದ ಜೊತೆಗೆ ವಿರೋಧನ ಕೂಡ ಬರೀಬೇಕು, ಅದರಲ್ಲಿ ಅಭ್ಯಂತರ ಇಲ್ಲ. ಸರ್ಕಾರ ಏನಾರ ತಪ್ಪು ಮಾಡಿದಾಗ ಲೋಪದೋಷಗಳನ್ನು ಖಂಡಿತವಾಗಿ ಎತ್ತಿ ಬರಬೇಕು. ಅದ್ರ ಜೊತೆಗೆ ಸರ್ಕಾರ ಕೈಗೊಂಡಂತ ಕಾರ್ಯಕ್ರಮಗಳನ್ನು ಕೂಡ ಬರವಣಿಗೆ ಮೂಲಕ ಜನರಿಗೆ ತಲುಪಿಸುವಲ್ಲಿ ಅಷ್ಟೇ ಪ್ರಮುಖವಾದ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಹೇಳ್ತಾ.